ಹಿಂದೂ ಧರ್ಮವನ್ನು, ಹಿಂದೂಗಳನ್ನು ಬಾಯಿಗೆ ಬಂದ ಹಾಗೆ ಕ್ಯಾಕರಿಸಿ ಬಾಯಿ ತುಂಬ ಉಗಿದ್ರೆ ಅಧಿಕಾರ ಪಕ್ಕ ಅಂತ ನಮ್ಮ ಕೆಲ ರಾಜಕಾರಣಿಗಳು ತುಂಬ ತುಂಬ ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ದಾರೆ. ನಾವು ನೀವೆಲ್ಲ ಏನಂತ ತಿಳ್ಕೊಂಡಿದ್ದು, ಇನ್ನೂ ಎರಡರಿಂದ ಮೂರು ಬಾರಿ ಚುನಾವಣೆಗಳು ನಡೆದ್ರೂ ನಮ್ಮ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿಗಳಾಗುವಂತಹದ್ದು ತುಂಬ ತುಂಬ ಕಷ್ಟ ಅಂತ ತಿಳ್ಕೊಂಡಿದ್ದು. ನಮ್ಮ ರಾಹುಲ್ ಗಾಂಧಿಯವರು ತಮ್ಮ ಮೊದಲ ಭಾಷಣದಲ್ಲಿ ಸಂಸತ್ತಿನಲ್ಲಿ ಆಡಿದಂತಹ ಮಾತುಗಳನ್ನು ಕೇಳಿಸ್ಕೊಂಡ್ಬಿಟ್ರೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗ್ಬಿಡುತ್ತೆ. ನಮ್ಮ ರಾಹುಲ್ ಗಾಂಧಿಯವರು ಮುಂದಿನ ಬಾರಿ ಪ್ರಧಾನಮಂತ್ರಿಗಳಾಗುವಂತಹದ್ದು ಖಚಿತ ನಿಶ್ಚಿತ ಅಂತ. ಹೀಗಾಗಿಯೇ ಇರಬೇಕು ನಮ್ಮ ರಾಹುಲ್ ಗಾಂಧಿಯವರು ತಮ್ಮ ಮೊದಲ ಭಾಷಣದಲ್ಲೇ ಹಿಂದೂಗಳನ್ನು, ಹಿಂದೂ ಧರ್ಮವನ್ನು ಉಗಿದು ಉಪ್ಪಿನಕಾಯಿ ಹಾಕಿದಂತಹದ್ದು. ತಮಿಳುನಾಡಿನಲ್ಲಿ ಡಿ ಎಂ ಕೆ ಪಕ್ಷದ ರಾಜಕಾರಣಿಗಳು ಸನಾತನ ಧರ್ಮವನ್ನು ಟೀಕೆಯನ್ನು ಮಾಡಿದ್ರು, ಸನಾತನ ಧರ್ಮವನ್ನು ಅಪಹಾಸ್ಯವನ್ನು ಮಾಡಿದ್ರು, ಬಾಯಿಗೆ ಬಂದ ಹಾಗೆ ಹೇಳಿಕೆಗಳನ್ನೆಲ್ಲ ನೀಡಿದ್ರು. ಇಷ್ಟೆಲ್ಲ ಆದ್ರೂ ಡಿ ಎಂ ಕೆ ಪಕ್ಷ ತಮಿಳುನಾಡಿನಲ್ಲಿ ಭರ್ಜರಿಯಾಗಿ ಬಹುಮತವನ್ನು ತೆಗೆದುಕೊಂಡು ಜಯವನ್ನು ಗಳಿಸ್ತು. ಈ ರೀತಿಯಾಗಿ ಉದಾಹರಣೆಗಳನ್ನು ನೀಡ್ತಾ ಹೋಗ್ತು ಅಂತಂದರೆ, ನಮ್ಮ ದೇಶದಲ್ಲೇನೆ ಹಿಂದೂ ಧರ್ಮವನ್ನು ವಿರೋಧವನ್ನು ಮಾಡ್ತಿದ್ದಂತಹ ರಾಜಕೀಯ ಪಕ್ಷಗಳು ಎಷ್ಟೋ ರಾಜ್ಯಗಳಲ್ಲಿ ಅಧಿಕಾರವನ್ನು ಕೈಗೆತ್ತಿಕೊಂಡಿದ್ದಾವೆ. ಅಷ್ಟೊಂದು ದೂರ ಎಲ್ಲ ಏತಕ್ಕಾಗಿ ಹೋಗ್ತೀರಾ? ನಮ್ಮ ರಾಜ್ಯದ ವಿಚಾರಕ್ಕೇ ಬನ್ನಿ. ನಮ್ಮ ರಾಜ್ಯದಲ್ಲೇ ಕೆಲ ರಾಜಕಾರಣಿಗಳು ಸನಾತನ ಧರ್ಮವನ್ನು ಬಾಯಿಗೆ ಬಂದ ಹಾಗೆ ಟೀಕೆಗಳನ್ನು ಮಾಡ್ತಾಯಿದ್ರು. ಹಿಂದೂ ಅಂತಂದರೆ ಅಸಹ್ಯ, ಹಿಂದೂ ಪದವೇ ಅಸಹ್ಯ, ಈ ರೀತಿಯಾಗಿ ಹಿಂದೂಗಳಾಗಿ ಹಿಂದೂಗಳ ವಿರುದ್ಧವಾಗಿ ತುಂಬ ಜನ ನಮ್ಮ ರಾಜ್ಯದಲ್ಲಿರುವಂತಹ ರಾಜಕಾರಣಿಗಳು ಟೀಕೆಗಳನ್ನು ಮಾಡಿದ್ರು, ಹೇಳಿಕೆಗಳನ್ನು ನೀಡಿದ್ರು, ಅಪಹಾಸ್ಯಗಳನ್ನೆಲ್ಲ ಮಾಡಿದ್ರು. ಅಂತಹ ರಾಜಕಾರಣಿಗಳೇ ಕಳೆದ ಚುನಾವಣೆಯಲ್ಲಿ ಭರ್ಜರಿಯಾಗಿ ಬಹುಮತವನ್ನು ತೆಗೆದುಕೊಂಡು ಅಧಿಕಾರವನ್ನು ಕೈಗೆತ್ತಿಕೊಂಡ್ರು. ಈ ನಮ್ಮ ರಾಜಕಾರಣಿಗಳು ನಮಗೆ ಗ್ಯಾರಂಟಿಗಳನ್ನು ನೀಡ್ತಾ ಇಲ್ಲ, ನಿಜವಾಗಿಯೂ ನಮಗೆ ಗ್ಯಾರಂಟಿಗಳನ್ನು ನೀಡ್ತಿಲ್ಲ, ನಾವೇ ಅವರಿಗೆ ಗ್ಯಾರಂಟಿಗಳನ್ನು ನೀಡಿಬಿಟ್ಟಿದ್ದೀವಿ. ಯಾವ ರೀತಿಯಾದಂತಹ ಗ್ಯಾರಂಟಿಯನ್ನು ನೀಡಿಬಿಟ್ಟಿದ್ದೀವಿ? ನೀವುಗಳು ರಾಜಕಾರಣಿಗಳು ನಮ್ಮನ್ನು ಬಾಯಿ ತುಂಬ ಕ್ಯಾಕರಿಸಿ ಉಗಿರಿ, ನಮ್ಮ ಧರ್ಮವನ್ನು ಬಾಯಿ ತುಂಬ ಕ್ಯಾಕರಿಸಿ ಉಗಿರಿ, ಟೀಕೆಯನ್ನು ಮಾಡಿ, ನಮ್ಮ ಧರ್ಮವನ್ನು ಟೀಕೆಯನ್ನು ಮಾಡಿ, ಅಪಹಾಸ್ಯವನ್ನು ಮಾಡಿ, ನಮ್ಮ ಧರ್ಮದ ತಮಾಷೆಯನ್ನು ಮಾಡಿ, ಈ ರೀತಿಯಾಗಿ ಮಾಡ್ತು ಅಂದರೆ ಮಾತ್ರ ನಾವು ನಿಮಗೆ ಅಧಿಕಾರವನ್ನು ನೀಡುವುದು ಅಂತ. ಹೀಗಾಗಿಯೇ ಇರಬೇಕು ನಮ್ಮ ರಾಜಕಾರಣಿಗಳು ಬಾಯಿ ತುಂಬ ಚೆನ್ನಾಗಿ ಹಿಂದೂಗಳನ್ನು, ಹಿಂದೂ ಧರ್ಮವನ್ನು ಕ್ಯಾಕರಿಸಿ ಕ್ಯಾಕರಿಸಿ ಉಗಿತಾ ಇರುವಂತಹದ್ದು. ನಾವು ವಿಶಾಲ ಹೃದಯದವರು ಬಿಡ್ರಿ, ನಮ್ಗೆ ಎಷ್ಟು ಬೈದ್ರೂ ಹೇ ಹಿಂಗೆ ಅನ್ಕೊಂಡು ಹೇ ಬೈದ್ರ ಬೈಕೊಳ್ತ್ಯಾ, ನಿನಗೇನು ಅಧಿಕಾರ ಬೇಕು ತಾನೇ, ನಾವು ಅಧಿಕಾರವನ್ನು ನೀಡ್ತೀವಿ ಅಂತ ಅಂದ್ಬಿಟ್ಟು ಅಧಿಕಾರವನ್ನು ನೀಡುವಂಥವ್ರು ನಾವು. ಇನ್ನು ನಮ್ಮ ಕೆಲ ರಾಜಕಾರಣಿಗಳಿದ್ದಾರೆ. ಈ ರಾಜಕಾರಣಿಗಳು ವಿಚಿತ್ರವಾದಂತಹ ರಾಜಕಾರಣಿಗಳು. ಚುನಾವಣೆಗೆ ಮುಂಚೆ ಹಿಂದೂಗಳಾಗಿರ್ತಾರೆ, ನಾನು ಹಿಂದೂ ನಾನು ಹಿಂದೂ ಹಿಂದೂ ಅಂತ ಎದೆ ತಟ್ಕೊಂಡು ಹೇಳ್ತಾ ಇರ್ತಾರೆ. ಚುನಾವಣೆ ಮುಗಿದ ನಂತರ ಹಿಂದೂ ವಿರೋಧಿಗಳಾಗಿ ಬದಲಾಗ್ಬಿಡ್ತಾರೆ. ಯಾವ ರೀತಿಯಾಗಿ ಅಂದರೆ ನಾಗವಲ್ಲಿಯ ರೀತಿಯಾಗಿ ಬದಲಾಗೋ ರೀತಿಯಾಗಿ. ಇಂತಹ ರಾಜಕಾರಣಿಗಳಿಗೆ ಹೇಳುವಂತಹದ್ದು ಊಸರವಳ್ಳಿ ರಾಜಕಾರಣಿಗಳು ಅಂತ. ಇನ್ನೂ ಕೆಲವೊಂದಷ್ಟು ರಾಜಕಾರಣಿಗಳಿದ್ದಾರೆ, ಇವರು ವಿಚಿತ್ರವಾದಂತಹ ರಾಜಕಾರಣಿಗಳು. ತಮ್ಮ ನಾಯಕ ಸಂಸತ್ತಿನಲ್ಲಿ ನಮ್ಮದೇ ಧರ್ಮದ ವಿರುದ್ಧವಾಗಿ ಮಾತನಾಡಿ ನಮ್ಮದೇ ಧರ್ಮದವನ್ನು ಅಪಹಾಸ್ಯವನ್ನು ಮಾಡ್ತಾಯಿದ್ರು ಸಂಸತ್ತಿನಲ್ಲಿ ಹಿಂದೂಗಳಾಗಿ ಕುಳಿತುಕೊಂಡು ತಮ್ಮ ನಾಯಕ ತಮ್ಮ ಧರ್ಮದ ಬಗ್ಗೆ ಅಪಹಾಸ್ಯವನ್ನು ಮಾಡಿದ್ರು ಸಹ ತಮ್ಮ ನಾಯಕ ಹೇಳಿದಂತಹ ಮಾತುಗಳಿಗೆ ಚಪ್ಪಾಳೆಯನ್ನು ತಟ್ತಿರ್ತಾರೆ. ಅದು ಸಹ ಹಿಂದೂಗಳಾಗಿಯೇ ಹುಟ್ಟಿ ಹಿಂದೂ ಧರ್ಮದಲ್ಲಿ ಬೆಳೆದು ಅಸಹ್ಯ ಆಗಬೇಕು, ನಾಚಿಕೆ ಆಗಬೇಕು ಇಂತಹ ರಾಜಕಾರಣಿಗಳಿಗೆ.
ಇಂತಹ ರಾಜಕಾರಣಿಗಳು ಎಂದಿಗೂ ಬದಲಾಗೋದಿಲ್ಲ. ಅವರು ತುಂಬ ಚೆನ್ನಾಗಿ ಅರ್ಥವನ್ನು ಮಾಡ್ಕೊಂಡಿದ್ದಾರೆ. ಹಿಂದೂಗಳು ಯಾವತ್ತೂ ಬದಲಾಗೋದಿಲ್ಲ. ಅವ್ರದ್ದು ಇದೇ ಜೀವನ, ಇದೇ ರೀತಿಯಾಗಿ ಅವ್ರಿಗೆ ಏನೋ ಒಂದು ಹಿಂಗೆ ಬಿಸಾಕಿದ್ರೆ ಸಾಕು, ಎತ್ಕೋತಾರೆ, ಮತ ಹಾಕ್ತಾರೆ ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನೀವುಗಳು ಬದಲಾಗೋ ತನಕ ಅವ್ರುಗಳನ್ನು ಬದಲಾಗೋದಿಲ್ಲ, ನೀವಂತೂ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ದೇಹದ ಬಗ್ಗೆ ಯೋಚನೆ ಮಾಡಿ, ದೇಶದ ಬಗ್ಗೆ ಯೋಚನೆ ಮಾಡಬೇಡಿ. ಜೈ ಭಾರತ್ ಮಾತಾ ಕಿ.